ನಿಮ್ಮ ಅಪ್ಪ ಬಂದ್ರು ಕೇಳಲ್ಲ.
ಹೌದು.
ಅವ್ರಗ ಹಾಡ್ತೀರಿ ಧರ್ಮರು ಯಾರ ಅಂತ ಕೇಳಿದಾಗ ಪಾಂಡವ್ರ ಕ್ವಾಟಿ ಅಂದ್ರೆ ಗಂಡ ಸಿದ್ಧಿ ಅಂದ್ರ ನೀನು ಈ ಮಾತು ಸತ್ಯ ಅಂತ ತೋರಿಸ್ತಿದ ಮಗ್ಲಾಗ ಮೈಕ್ ತೊಗೊಂಬ.
ಹಾ ಹಾ.
ಹಾಗಾದ್ರೆ ಅವ್ರಿಗೆ ಕರ್ಸ್ರಿ, ಅವ್ರಿಗೆ ಕರ್ಸ್ರಿ. ಈಗ ನೀ ಬಾ ತೊಂಬ ಮೈಕ ಹೇಳ ಧರ್ಮರ ಅಂದ್ರ ತಲೆ ಅದ್ರಾಗ ಸುಮ್ಮನೆ ಏನಾರ ಮಾತಾಡಿ ಯೂಟ್ಯೂಬ್ನಾಗ ಹವಾ ಮಾಡ್ಕೊಂಡಿನಿ ಗಪ್ಪ.
ಹಾ, ಏನು? ಹಾ
ಏನ್ರ ಕುಬಿ ಇತ್ತು ನಿಮ್ಮದಂದ್ರ ಬಂದು ಮಾತಾಡ ಮಗಲಾಗ ನೀನು ತಿಂಡಿನೇ ತಿಳಿದೋಗಲಕ್ಕ.
ಹಾ ಹಾ. ಏ ಬಂದ್ರು ಹೊಡಂಕ ಅಂತ ಸರಿ ನೀ ಹಿಂದಕ್ಕ.
ಬರ್ಲೆ ಅವ್ನು ತಿಂಡಿ ನೀ ಮಾಡ್ಕೊಳ್ಳ ಮತ್ತೇನಂದ ಇವತ್ತ
ಹಾ.
ಸಿದ್ಧಾಟಿಗೆ ಅಂತ ಹೇಳಿನಿ, ನಿಮ್ ಕೈಯಲ್ಲಿ
ನಾ ಏನ್ ಕೇಳಕತ್ತೀನಿ?
ಇಂಥ ಜಾಗದಾಗೆ ನಮಗ ಮಾಳಿಂಗರಾಯನ ಮಟ್ಟ ಮನೆಯವರಿಗೆ ಧರ್ಮರ ಅಂದಾರತ್ತೆ ಅವ್ರು ತೋರಿಸ್ಬೇಕು, ದಿಮಕ್ಕಿತ್ತಬೇಕು. ಅಲ್ಲಿ ತರ ದಿಮಕ್ಕಿತ್ತಂಗಿಲ್ಲ.
ಅದರ್ತಾನ ಬರಲ್ಲ ನಿಮ್ಮ ಮನೆ ಮಠದ ನಿಮಗ್ ಗೊತ್ತು, ನಮ್ಗೇನ್ ಗೊತ್ತಾಗತ್ತು?
ನನಗ ನೀವ್ ಹೇಳ್ರಿ, ನಾನ್ ತಪ್ಪಿದ್ದ ಹೇಳ್ರಿ. ಹೋಗ್ಲಿ ಬರ್ರಿ.
ಶ್ರೀ ಮೋಕ್ಷ ಮಹಾರಾಜ್ ಕಿ ಜೈ, ಮಾಳಿಂಗರಾಯ ಮಹಾರಾಜ್ ಕಿ ಜೈ.
ಆಯ್ತು ಸರ್, ಓಕೆ ಸರ್, ಓಕೆ
ಹಲೋ.
ಆಯ್ತು ಆಯ್ತು. ಜ್ಞಾನ ತತ್ವಜ್ಞಾನಿ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ತನ್ನ ಪಾಡಿಗೆ ತಾ ಹೋಗಿ ಬಿಡ್ತಾನ.
ಹಾ ಹಾ. ಹೌದಾ?
ಒಂದು ಸಮಯದೊಳಗೆ ಏನಾಗಿತ್ತು ಅಂದ್ರೆ ತಮ್ಮ ಕಳ್ಳಿ ಸಾಲಾಗ ಏನಿರ್ತೈತಿ, ಒಂದು ಮಣ್ಣಿನ ಗಡಿಗಿತ್ತು.
ಏನಿರ್ತೈತಿಪ್ಪ? ಹೌದು.
ಆ ಮಣ್ಣಿನ ಗಡಿಗೆ ಇರ್ಲಾರ್ದಿತ್ತು.
ಹಾ ಹಾ.
ಅವಾಗ ಕಪ್ಪಿ ನೀರಡಿಸುವಾಗ ಏನ್ ಮಾಡ್ತಪ್ಪ ಅಂತಂದ್ರೆ ಅದ್ರೊಳಗೆ ಧಮಕ್ಕನೆ ಜಿಗಿತು.
ಹಾ, ಅದ್ರೊಳಗೆ ಸಿಗಿತ್ತು.
ಜಿಗಿತು ಆದ್ರೂ ಕೂಡ ಅದು ಕುಡ್ದೇ ಇಲ್ಲ ಅದನ್ನ.
ಹಾ, ಅದನ್ನು ಕುಡ್ದಿಲ್ಲ,
ಬರೇ ಕಟ್ಟಬಾಯಿಗೆ ಹತ್ತಿತ್ತು. ಅದಕ್ಕ ಬಂದ ದಾರಿ ದಂಡಿಗೆ ನಿಂತಿತ್ತು.
ಹೌದು.
ಆನೆ ಹೊಟ್ಟಿತ್ತು, ದೊಡ್ಡ ಆನೆ.
ಹೌದ್.
ಸ್ವಲ್ಪ ಕಾಲ ಕಪ್ಪಿಗೆ ತಟ್ಟು ಸ್ವಲ್ಪ
ಹಾ ಹಾ, ಆನೆ ಕಾಲ
ಆನೆ ಕಾಲ ಕಪ್ಪಿಗೆ ತಟ್ಟದಗಳ ಕಪ್ಪತ್ತಿ ತತ್ತ ಏನೋ ಮಗನ ಕಣ್ಣು ಕಾಣಲಾಗ್ಯವ ನಿನಗ.
ಏನತ್ರಿಪ್ಪ? ಹಾ, ನಾ ಗಡಿಗೆ ಆಗಿದ್ದು ನಿನ್ನ ಕಣ್ಣಾಗ ಫರಿ ಬಂದವನ
ಮಗನ ಒದ್ರ ಕ್ವಾರಿ ಮುರಿದಿತ್ತು, ಕ್ವಾರಿ ಎತ್ತಿತ್ತ ಕಪ್ಪಿ.
ಕಾಪಿ ಆನೆಗೆ ಒದ್ರ ಕ್ವಾರಿ ಮುರಿದಿತ್ತ.
ಒದ್ರ ಕ್ವಾರಿ ಮುಗಿತ ಕಪ್ಪು ಅಂದ್ರ ಆನೆ ಎತ್ತತ್ತ.
ಏನತ್ತು?
ಏನು ಮಾಡುದ ಬಾ, ನಂದು ತಪ್ಪದ.
ಹೌದೌದು.
ಜಿಯಾರ ಕಾಲು ಒಂದ್ ಎಳೆ ನಿನಗೆ ತಟ್ಸಿನಲ್ಲ, ನಿನ್ನ ಮ್ಯಾಲಿಟ್ರೆ ನಿನ್ನ ಕತಿನೇ ಬಗೆಹರಿದು ಹೋತಿತ್ತು.
ಹಾ ಹಾ, ಮಗ್ಲಿಟ್ಟಿದ್ದು ನನ್ನ ತಪ್ಪಾಗ್ಯದ.
ಏ ನಿನಗ್ ತಟ್ಸಿದ್ ತಪ್ಪಾಗ್ಯದ ಅಂತ ಹೇಳಿ ಆನೆ ತಿಳ್ಕೊಂಡು ಸುಮ್ ಹೋಯ್ತತ್ತ.
ಹೌದ್ ಹೌದು.
ಹಿಂಗ ಆಗ್ತದ ಮಾತ.
ಹಾ
ಈಗ ಎಲ್ಲಿಗೆ ಬತ್ತು ಯಾವಾರ ತಮ್ಮ ಏನ ಮಾತಾಡಿದ್ರು ಸರಿಜೋಡಿ ಕಲಾವಿದರಂತ ಕೇಳಿದ್ರ
ಹಾ, ಎಲ್ಲ ದೈವಕ್ಕೂ ಗೊತ್ತಿದ್ದು ಮಾತನೇ ಅದ.
ಎಲ್ಲ ಗೊತ್ತದ. ಬಾಳ ಹುಚ್ಚಿ ಅಂದ್ರು, ಕಿಸ್ಬಾಯಿ ಅಂದ್ರು, ಏನ ಮಾತಾಡ್ತಿ ಅಂದ್ರು.
ಹೌದ್ ಹೌದ್. ಹೌದ್ ಹೌದು.
ಮಗಳ ಏನು ಮಂದಿ ಅವರ 4 ವರ್ಷಗಟ್ಲೆ ನಾ ಹಾಡಿನ ಅನ್ನೋದು ನಿನ್ನ ತಲೆಯಾಗ ಏನಾರ ಇತ್ತು ಅಂದ್ರೆ
ಹಾ, ಏನ್ ಮಾಡ್ಬೇಕತ್ತೀರಿ?
ಅಂದ್ರೆ ಮಾತಾಡಕತ್ತಿ ಎಲ್ಲ ದೈವ ನಂದದನ್ನು ಉದ್ದೇಶದಿಂದ ಇಂಥ ಮಾತು ಮಾತಾಡಬೇಡ.
ಹಾ ಹಾ
ಈ ಕಲಾ ಅನ್ನುವಂಥದ್ದು ಯಾರು ಸತ್ಯನೂ ಅಲ್ಲ, ಯಾರು ಮನಿದು ಅಲ್ಲ.
ಹೌದು ಹೌದು. ಹಾ ಹಾ
ಈ ತೊಂಬದ ಸಭಾದೊಳಗೆ ನಾ ಏನು ಮಾತಾಡ್ತೀನಿ, ಏನು ಬೆಳೆದು ಹೊತ್ತೀನಿ, ಆ ಮುತ್ತೆ ಅಮೋಘ ಸಿದ್ಧ ಗುರುಗೌರಿ ಸೋಮನಿಂಗ ಆಶೀರ್ವಾದ ಇತ್ತಂದ್ರೆ ನಿಮ್ಮ ಅಪ್ಪ ಅಲ್ಲ, ನೀ ಅಲ್ಲ, ನಿಮ್ಮ ಅಪ್ಪ ಬಂದ್ರು ಕೇಳಲ್ಲ.
ಹಾ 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 ಹೌದಾ?
ಇಂಥ ಯಾವ ಇರ್ತಾವು.
ಹಾ ಹಾ
ಇನ್ನೊಂದು ಮಾತು ಕೇಳ್ದೆ, ನಾವೊಂದು ಕೇಳಿದ್ದೆ, ಏನು ಕೇಳಿದ್ನಪ್ಪ ಅಂತಂದ್ರೆ, ಮಾರ್ಗದೊಳಗ ನೀವು ಎಲ್ಲಾರು ಮಾರ್ಗ ಹಾಡ್ತೀರಿ, ಧರ್ಮರು ಯಾರ ಕೇಳಿದಾಗ ಪಾಂಡವ್ರ ಕ್ವಾಟಿ ಅಂದ್ರೆ ಗಂಡ ಸಿದ್ಧಿ ಅಂದ್ರೆ ನೀನು ಈ ಮಾತು ಸತ್ಯ ಅಂತ ತೋರಿಸ್ತಿದ ಮಗಳ ಮೈ ತೊಂಬ, ಇದಕ್ಕೆ ಆಧಾರ ಇಂಥದ್ರಾಗ ಆದ ಇಂಥ ಪುರಾಣದಾಗ ಅದ ಹೇಳ್ದಿ ಅಂದ್ರೆ ನೀನೇ ಮಂಗಳಾರತಿ ಮಾಡು.
ಏನಪ್ಪ? ಹೌದ್. ಹಾ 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 ಹೌದ್ ಹೌದು. ಧರ್ಮರ ಕೋಟಿ ಒಳಗೆ ನೀವು ಸತ್ಯ ಧರ್ಮರ ಅಂದ್ರು.
ನಿಮ್ಗೆ ಧರ್ಮರ ಅಂದಾರ ಅಂತ ಹೇಳ್ಕಂದ್ರಿ ಸದ್ಯಕ್ಕೆ ಬಾನಿ ಮಗ್ಗಲಕ್ಕೆ ಮೈ ತಗೊಂಡ್ ಬಾ, ಅಗಳೇರಿ ಅವ್ರಿಗೆ ಕರ್ಸ್ರಿ, ಅವ್ರಿಗೆ ಕರ್ಸ್ರಿ. ಈಗ ನೀ ಬಾ ತೊಂಬ ಮೈಕ ಹೇಳ ಧರ್ಮರ ಅಂದಾರ ಎಲ್ಲಿ ಅದ ಅದ್ರಾಗ.
ಹಾ, ಎಲ್ಲಿ ಧರ್ಮರ ಅಂದ್ರು?
ಸುಮ್ಮನೆ ಏನಾರ ಮಾತಾಡಿ ಯೂಟ್ಯೂಬ್ನಾಗ ಹವಾ ಮಾಡ್ಕೊಂಡಿನಿ ಗಪ್ಪಗೆ,
ಹಾ ಹಾ ಇಲ್ಲದ ಮಾತಾಡಿ ಇಲ್ಲಿಗೆ ಚೊಣ್ಣೆ ಮಾಡ್ಸಿ.
ಹಿಂಗ ಮಾಡಿ ಬಂದ್ ಮಾಡ್ಕೊಂಡು ಹವಾ ಮಾಡ್ಕೊಂಡು ಹೋಗವ.
ಹೌದಾ?
ಇಂಥ ಕೆಲಸ ಮಾಡಬೇಡ್ರಿ. ಏನ್ರ ಕುಬಿ ಇತ್ತು ನಿಮ್ಮದಂದ್ರ ಬಂದ್ ಮಾತಾಡೋ ಮಗಲಾಗ ನಿನ್ ತಿಂಡಿನೇ ತಿಳಿದೋಗಲಕ್ಕ.
ಹಾ ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತ, ನಮ್ಮ ಗೌಡ್ತಿ ಕೂಡ ಬಹಳ ಚರ್ಚೆ ಮಾಡೋದು ಇಟ್ಟು ತನಕನು.
ಏನ್ರಿಪ್ಪ? ಹೌದು.
ರಾಮರ ಭೀಮರ ಬಿಲ್ಲ ಹಿಡ್ದಂಗೋ ರಾಮರ ಬಾಣ ಬಿಟ್ಟಂಗೋ
ಹಾ, ಅದು ಒಂದು ಸಂಶಯ ಬಂದದ ಅವ್ರಿಗೆ.
ಈ ಸಂಶಯ ಬಂದ ಪ್ರಕಾರ
ಏ ಬಂದ್ರು ಹೊಡಂಕ ಅಂತ ಸರಿ ನೀ ಹಿಂದಕ.
ಬರ್ಲೆ ಬರ್ಲೆ ಅವ್ನು ತಿಂಡಿ ಮಾಡ್ಕೊ.
ಹಾ
ಮತ್ತೇನದ ಇವತ್ತ?
ಹೌದು
ಏ ಕುಸ್ತಿ ಗಿಸ್ತಿ ಬರ್ತಾನ ಆ ಕಡೆ ಹೋಗೋಣ, ಒಡ್ನ ಹಚ್ಚ ಕಡೆ
ಹೌದು, ತೋರಲ್ಲಿ ಮೈಕ್ ತೋರಿ.
ಕಿರಿಕಿರಿ ಬೇಡ. ಹೊರ ಮಾಯ್ಕ ತೋರಿಸ್ಬೇಕು ನೀ. ಯಾವ ನಮ್ಮ ತೋತೇನ ಮಾಯ್ಕ ಮತ್ತೊಂದು
ಈಗ ಹೆಂಗಾಗ್ಯದ ಮಾತ?
ಓ ಗೌಡ, ನೀವ್ ನಮ್ಮ ಪರವಾಗಿ ಮಾತಾಡ್ಬಾರ್ದು.
ಕರೆದವ್ರು ನಾ ಬಂದಿನೋ ನೀವೇ ಕರೆದ್ರು?
ಮತ್ತ ಆಗ ನಾವು ನೀವು ಕರೆದ್ರೆ ನಾವು ಬಂದೇವು. ನಾವು
ಬರ್ಬೇಕಾಗಿತ್ತು. ಬ್ಯಾಡ ಅಂದವ ಯಾವ ಮಗ ನಿಮಗ?
ನಾ ಹೇಳ್ದಾಗ ಹಂಗ ಬರೋ ಧರ್ಮ ಅಲ್ಲ, ಹಂಗ ಹಂಗ ಬರೋ ಧರ್ಮ ಅಲ್ಲ.
ಬ್ಯಾಡ ಅಂದವ ಯಾವ್ರೇ? ಬಾ ನಿನ್ನ ಬರ್ ನೀ ನಾ ಬಂದಿನಿ ಬಾ ಅಂತ ಹೇಳಿನಿ.
ಹೇಳಿ, ನೀವು ಕರೆದ್ರೆ ನಾವು ಬಂದೇವ್ ನಾಗಲಿ. ಹಂಗ ಅಲ್ಲದು.
ಈಗ ಕರೆದ್ರ ಯಾಕ್ರಿ? ನಾ ಅಂತೂ ಬಂದಿದ್ದಲ್ಲ.
ಕರೆ ರೀ ಅಲ್ಲ, ನೀವು ಕರೆದಿದ್ರಲ್ಲ ಆಗಾಳಿ
ಈಗ ನನಗ ಅವಕಾಶ ಕೊಡ್ತೀರ ಕೊಡಲ್ಲ? ಕರೆದವ್ರು ನೀವೇ.
ಅವಕಾಶ ಅಲ್ಲ, ನೀವು ಕರೆದಿರ ನಾವು ಬಂದಿವೇನು?
ಇಲ್ಲ ಇಲ್ಲ ಮಾತಾಡ.
ನಿಮಗ್ ಬಾ ಬ್ಯಾಡ ಅಂದವ್ರು ಯಾರು? ನಾ ಬಾ ಅಂದಿನಿ, ಬಂದು ಮಾತಾಡ್ಬೇಕಾಗಿತ್ತು.
ಹಾಂಗಿರ್ಲ, ಹಾಂಗಿರ್ಲದು ತತ್ವ ಹಾಂಗಿರಲ್ಲ, ಹಾಂಗಿರಲ್ಲದು.
ಬಾ ಅಂದಿನಿ. ತಡ್ರಿ,
ಹಾ ಹಾ
ಅದು ತಡ್ರಿ, ಅದು ಒತ್ತಾಟಿರ್ಲಿ. ಅವ್ರೇನ್ ಅನ್ಲಕತ್ತಾರ? ಒಂದೇ ಸೆಕೆಂಡ್, ಒಂದ್ ಸೆಕೆಂಡ್ ಸ್ವಲ್ಪ ಶಾಂತ ರೀ.
ನೀವು ಪರವಾಗಿ ಮಾತಾಡಕತ್ತೀರಿ.
ಈಗ ಸಿದ್ಧ ಮಾಳಿಂಗರಾಯ ಪಾಂಡವ್ರ ಕೋಟಿಗೆ ಹೋಕಾಯ್ ತರ್ಲಕ್ ಹೋಗಿದ್ದು ಬುಕ್ದಾಗ ತೋರ್ಸಿದ್ರೆ
ಏನ ಅವನು ಕೇಳಿಲ್ಲ, ಹೂಕಾಯಿ ತರ್ಲಕ್ಕ ಹೋಗಿ ಕೇಳಿಲ್ಲ. ಅಲ್ಲಿ ಪಾಂಡವರ ಧರ್ಮರತ್ ಯಾರು ಅಂದ್ರೆ ಕಲಿಬೇಕಲ್ಲ.
ಅಲ್ಲೇ ನಾ ಹೇಳಿನಿ ಸಿದ್ಧಾಟಿಗೆ ಹೇಳಿನಾಕ್ರಿ, ಸಿದ್ಧಾಟಿಗೆ ಅಂತ ಹೇಳಿನಿ, ಸಿದ್ಧಾಟಿಗೆ ಅಂತ ಹೇಳಿನ,
ಹೆಂಗ ಏನು ಮಾಡೋದನ್ನ ಅವನು ಕೇಳಿಲ್ಲ, ಹೋಗಿದ್ದು ಖರೇದ.
ನಾಗರಬಾವಿ ಒಳಗ
ಅವನು
ಸಿದ್ಧಾಟಿಗೆ ಅಂತ ಹೇಳಿನ, ಸಿದ್ಧಾಟಿಗೆ ಅಂತ ಹೇಳಿನಿ.
ನಾಗರಬಾವಿ ಪರವಾಗಿ ಯಾರು ಧರ್ಮರಂದ್ರು?
ನಿಮ್ ಕೈಯಲ್ಲಿ ಸಿದ್ಧಾಟಿಗೆ ಯಾಕ್ರಿ?
ನಾ ಏನ್ ಕೇಳಕತ್ತೀನಿ ಮೊದಲ, ನಾ ಹೇಳದ ಮೊದಲ ಕೇಳ.
ಹೌದಿಲ್ಲ, ಸಿದ್ಧಾಟಿಗೆ ಅಂತ ಹೇಳಿನಿ.
ಹಾ
ಹಾ, ಯಾರು? ನಾನು ಸಿದ್ಧಾಟಿಗೆ ಅಂತ ಮಾತಾಡೀನಿ.
ಸಿದ್ಧಾರ್ಥ್ ಗ್ಯಾಲರಿಗೆ ಅವ್ರು ಧರ್ಮರ ತಂದಿರಿ ಯೂಟ್ಯೂಬ್ ತೆಗೀರಿ ಸದ್ದ.
ಯಾರೇ ತಡದ್ರೆ ತಡೀರಿ.
ಯಾರು ಧರ್ಮ ಅಂದ್ರೆ ಅದು ಬೇಕಟ್ಟೆ.
ಅಯ್ಯೋ ಮೊದಲ ತಡೀರಿ, ಇಲ್ಲಿ ಗಡಬಡ ಮಾಡ್ಲಕ್ ಹೋಗ್ಬೇಡ್ರಿ. ಏ ಸುಮ್ ಕೊಡು, ಗಡಬಡ ಮಾಡೋದಿಲ್ಲ. ನನ್ನ ಗುರು ಬುದ್ಧಿ ಕೊಟ್ಟಟ್ಟು ನನಗ ತಿಳಿದಟ್ಟು ಮುತ್ಯ ಮಾಳಿಂಗರಾಯಗ ಪಾಂಡವ್ರ ಕ್ವಾಟಿ ಒಳಗ ಸತ್ಯಧರ್ಮರ ಮಗ ಮಗ ಹೌದು ನೀ ಅಂದಾರತ್ ಹೇಳಿ ನಾ ಅಂದಿಲ್ಲ ಅನ್ನಂಗ ನೀವು ಬೇಕಾದ್ರ ಯೂಟ್ಯೂಬ್ದಾಗ ತೆಗೆದು ನೋಡ್ರಿ. ಮತ್ತೆ ಇದು ಸುಳ್ಳು ಇತ್ತಂದ್ರ ನೀವೇನ್ ಅಂದಿರ್ಲ, ಅದಕ್ಕೆ ನಾ ಇವತ್ತು ಶಿರಬಾಯಿ ಹೋಗ್ತೀನ. ಜೇರದಕ್ಕೆ ಸುಳ್ಳು ಇತ್ತಂದ್ರ.
ಆಯ್ತ್ರ?
ಹಾ ಹೌದು, ನನಗ ತಿಳಿದಟ್ಟೆ ಹೇಳಿನ.
ಆಯ್ತಿಲ್ಲ ಈಗ ಗಪ್ ನಿಂದಿರ್ತಿರಲ್ಲ? ಆಯ್ತು, ಈಗ ಗಪ್ ನಿಂದಿರ್ತೀರ ನೀವು?
ಹಾ ಗಪ್ ನಿಂದಿರ್ತೀನಿ, ಮಾತಾಡ.
ನಾವೇನ್ ಕೇಳಕತ್ತೀನಿ ಇಲ್ಲಿ ಅಂದ್ರೆ ನಿನಗ ಇಡೀ ಜಗತ್ತನ್ನೇ ಹಾಡ್ತಾರ ದೊಡ್ಡ ದೊಡ್ಡ ಕಲಾವಂತರು ಎಲ್ಲಾರು ಹಾಡ್ಯಾರ. ನಾ ಕೇಳಿನಿ, ಮಾಳಿಂಗರಾಯ ಪಾಂಡ್ರ ಕೋಟಿಗೆ ಹೋಗಿದ್ದು ಕರೆಯದ, ಹೂಕಾಯಿ ತಂದಿದ್ದು ಕರೆಯದ, ನಾ ಇದಕ್ಕೆ ಇಲ್ಲ ಅನ್ನಂಗಿಲ್ಲ.
ಹೌದು
ಇಲ್ಲಿ ಯಾವಾರು ಏನು ಬಂದದಪ್ಪ ಅಂತ ಕೇಳಿದ್ರೆ ನಾನು ನಿನಗೊಂದು ಉತ್ತರ ಪ್ರಶ್ನೆ, ನಾ ಒಂದು ಸಂಶಯ ಕೇಳಿದೆ.
ಹೌದು ಹೌದು.
ನೀ ಏನಂದಿ, ಪಾಂಡ್ರ ಕ್ವಾಟ್ರ್ ಹೂವಿಗೆ ಹೋಗಿದ್ದೆ, ಅಲ್ಲಿ ಒಬ್ರು ಮಾಳಿಂಗರಾಯ ಹಿಡ್ಕೊಂಡು ಹೋದ್ರು, ಅಲ್ಲಿ ಧರ್ಮರಾಯನ ನಿಂತು ಧರ್ಮರ ಮಗ ಅಂದಾನ ತಿಳ್ಕಿ ಹೇಳಿ ಅದಕ್ಕೆ ನಾ ಕೇಳ್ತೀನಿ.
ಆಯ್ತು, ಬಾರ ಬರಿ ಅದ್ರಿ. ಈಗ ನಾಟ್ ಉತ್ತರ ಹೇಳಿನಿ.
ಇದನ್ನು ಹೇಳುವ ಇದಕ್ಕೆಂದ್ರೆ ಇಲ್ಲಿ ಕುದುರೆ ಹೊಟ್ಟಾಗ ಗಂಡಿತ್ತು ಹೆಣ್ಣಿತ್ತು, ಇದು ಪವಾಡಗಳಾಯ್ತು, ಪವಾಡಗಳು ಹೇಳ್ಬೇಡ.
ಏ ತಡಿ ತಡಿ ತಡೆದು. ಹಾ ಮಾತಾಡ್ರಿ ಮಾತಾಡ್ರಿ. ಇಲ್ಲ ಹಾ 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 ಪವಾಡ ಬರಬರಿ.
ಪವಾಡ ಐತ್ರಿ ಅದು ಗೌಡ್ರ, ಪವಾಡ ಐತದು, ಪವಾಡ ಅದು.
ಇಟ್ಟೆ ಇಟ್ಟೆ ನಿಮ್ಮದಾಯ್ತ್ರೆ? ಹಾ ಇಲ್ಲಿ ಇಲ್ಲಿ ಹಿರಿಯಾರ ಇಲ್ಲಿ ಕೇಳ್ರಿ ಇಲ್ಲಿ. ಓ ತಡ್ರಿ. ಹಾ ಒಬ್ಬೊಬ್ರೆ ಈಗ ಅವ್ರೇನ್ ಹೇಳ್ಯಾರ, ನಾ ಹೇಳಿದ ಪವಾಡ ಅಂತ ಹೇಳ್ಯಾರ, ಹೌದಿಲ್ಲ? ನಾನು ಮಾಳಿಂಗರಾಯ ಕುದುರೆ ಹೊಟ್ಟೆನ ಕೂನ ಹೇಳ್ಯಾನ, ಅಲ್ಲಿ ಸತ್ಯಧರ್ಮರ ಮಗ ಅಂದಾರತ್ ಹೇಳಿನಿ. ಇವತ್ತು ನಾ ಹೇಳಿದ ಉತ್ತರ ಅವ್ರಿಗೆ ತಪ್ಪು ಅನಿಸ್ಯಾದ, ಹೌದಾ? ಇಂಥ ಜಾಗದಾಗೆ ನಮಗ ಮಾಳಿಂಗರಾಯನ ಮಟ್ಟ ಮನೆಯವರಿಗೆ ಧರ್ಮರ ಅಂದಾರತ್ತೆ ಅವ್ರು ತೋರಿಸ್ಬೇಕು, ದಿಮಕ್ಕಿತ್ತಬೇಕು. ಅಲ್ಲಿ ತರ ದಿಮಕ್ಕಿತ್ತಂಗಿಲ್ಲ. ನಾನು ಸುಳ್ಳು ಅಂದ್ರ ನಂದು ಸುಳ್ಳು ಅಂದ್ರ ನಂದು ಕರೆ ಇತ್ತಂದ್ರೆ ದಿಮಕ್ಕಿತ್ತಬೇಕು.
ಹಾಡ್ದವ್ರು ನೀವು ರೀ ಅದು, ಹಾಡ್ದವ್ರು ನೀವು, ಹಾಡ್ದವ್ರು ನೀವು ಅದು, ನೀವು ಹಾಡ್ದವ್ರು.
ನಾನು ಸುಳ್ಳು ಅಂದ್ರೆ ತೋರಿಸ್ಬೇಕು.
ಹೌದಾ?
ಹಾ ನಾನು ಸುಳ್ಳು ಅಂದ್ರೆ ತೋರಿಸ್ರಿ.
ಹೌದಾ? ಆಯ್ತು.
ದಮ್ರಿ ದಮ್ ಸಭಾ ಶಾಂತ್ರರಿ.
ನಾನು ಸುಳ್ಳು ಅಂದ್ರೆ ನೀವು ತೋರಿಸ್ರಿ. ಹಾ ನಾನು ಸುಳ್ಳು ಅಂದ್ರೆ ತೋರಿಸ್ಬೇಕು.
ನಾವೇನು ಕೇಳ್ರಿ, ಯಾಕತ್ ಕೇಳ ಅವ್ರು ಮಾಸ್ತರ್ ಹೋಗ್ಬೇಕು ಮಾತಾಡ್ಬೇಕು. ಅದಕ್ಕರೆ ಒಟ್ಟು ವಾದ ಮಾಡ್ಬೇಡ್ರಿ ಅಣ್ಣ ನೀವು. ನಾ ಹೇಳಿ ನಾ ಮಾತಾಡ್ತಾನೆ ಗಪ್, ನೀವು ಮಾತಾಡ್ರಿ ನಾ ಕುಂದಿರ್ತೇನೆ.
ನನಗ ನೋಡ್ರಿ ವಾದಾಗಿದ ಏನೂ ಇಲ್ಲ, ನಾ ಮಾತು ಕರೆಕ್ಟೇ, ನನ್ನ ಉತ್ತರ ಸುಳ್ಳು ಅದಲ್ಲ.
ಇಲ್ಲ
ನಿಮ್ ಕೇಳಿದ ಪ್ರಶ್ನೆಗೆ ನೀವು ಉತ್ತರ ಹೇಳೇ ದಿಮಕ್ಕಿತ್ತಬೇಕು. ಅಲ್ಲಿ ತರ ದಿಮಕ್ಕಿತ್ತದು ಅಂದ
ಅಲ್ರಿ, ನೀವು ಇಲ್ಲ, ನೀವು ಮಾತಾಡತಾನ ನಾ ಕುಂದಿರ್ತೀನಿ ಒಂದು, ನಾ ಮಾತಾಡ್ತಾನ ನೀವು ಕುಂದ್ರು ಅಂದ್ರು.
ಯಾರ್ರಿ? ಆಯ್ತು ಮಾತಾಡ್ರಿ, ನಿಮ್ಗೆ ಮಾತಾಡಕ್ ನಾ ಬೇಡ ಅಂದಲ್ಲ, ಮಾತಾಡ್ರಿ.
ಆಯ್ತಾ? ಈಗ ಅವರು ಸರ್ ಅವ್ರು ಹೇಳಿದ್ರು, ನೀವು ಆ ಭೀಮಾರ ಬಿಲ್ ಹಿಡ್ದಂಗೋ ರಾಮಾರ ಬಾಣ ಬಿಟ್ಟಂಗೋ, ಇದು ಯಾರು ಎಲ್ಲಿ ಭೀಮ ಬಿಲ್ ಹಿಡ್ದಾನ, ಆ ರಾಮಾರ ಹಿಡ್ದಾರ ಅದು ಬರೋಬ್ಬರಿ ಐತಿ, ಭೀ ಮೇಲೆ ಬಿಲ್ ಹಿಡ್ದಾನ ಅನ್ನಂಥದ್ದು ಲೇಖಿ ತಂದ್ ತೋರ್ಸ್ರಿ, ಮತ್ ಅದು ಎಲ್ಲಿ ಹಿಡ್ದಾನ ಅನ್ನಂಥದ್ದು ಕೇಳ್ರಿ, ಬರೋಬರ್ರಿ.
ಹೌದು ಹೌದು,
ಮತ್ತೆ ಆಟ್ಯಾಗ ಲೇಖಿ ಕೇಳಿ ಇನ್ಯಾಕೆ ಸಿಪ್ಪೆಟ್ಗೆ
ದಮ್ರಿ ಆ ದಮ್ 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 ಆ ಕೇಳಿರಿ, ಅದನ್ನ ಎಲ್ಲಿ ಅದ ಲೇಖಿ ತಂದು ತೋರ್ಸ್ರ ತಂದ್ರಿ ಅಂದಿರಲ್ರಿ.
ಆಯ್ತು ನೀವು ಮಾತಾಡ್ರಿ, ನಾ ಮಾತಾಡ್ತೀನಿ ಒತ್ತಕ್ಕ. ಹಾ ಹೌದು ಹೌದು ಹೌದು.
ಆ ನಮ್ಮ ಮಾಸ್ತರ್ ಅವ್ರ ಏನಂದಾರ, ಆ ಹೊಟ್ಟಾಗಿನ ಕುದುರೆ ಹೊಟ್ಯಾನ ಕೋಣ ಹೇಳನ, ಆ ಮತ್ ಹಿಂಗಿತ್ತ ಹಂಗಿತ್ತ ಎಲ್ಲ ಹೇಳಿದ ಕರೆ ಆಯ್ತು.
ಹಾ ಹೌದು.
ಆ ಮತ್ತ ಇದೇನಿದು, ಆ ಏನದು ಧರ್ಮರು ಇಂಥ ಜಾಗದೊಳಗ ಅಂದಾರೋ ಇಲ್ಲೋ ಅದನ್ನ ಹೇಳ್ರಿ. ನೀವು ಅಂದಿರೋ ಇಲ್ಲ ಅಲ್ಲಿ ಧರ್ಮರ ಅಣ್ಣ ಅಣ್ಣ ಹಿಟ್ಟದಕ್ಕ ಅಣ್ಣ
ನೋಡ್ರಿ, ಹಿಟ್ಟ ಕೆಲಸ ನೋಡ್ರಿ, ಹಿಟ್ಟ ಕೆಸರ ಹುಟ್ಟು ಕಲಸಲ್ಕ್ ಹೋಗ್ಬೇಡ್ರಿ. ಬರ್ತಿತ್ತಂದ್ರ ಮಾತಾಡ್ರಿ, ಬರ್ಲಿಕ್ಕ ಸುಮ್ ಕುಂದ್ರಿ. ನಾ ಮಾತಾಡ್ತಾ ನಾ ಏನ್ ಕೇಳಿನ, ಮೊದಲು ಒಂದ್ ಹಾದಿ ಸುದ್ದ ಮಾಡ್ಕೋರಿ. ಸತ್ಯ ಧರ್ಮ ನನಗ ನಾ ಇಟ್ಟು ಹೇಳಿನಿ, ಬರೋದಂದ್ರ ನೀವ್ ಹೇಳ್ರಿ, ನಾನ್ ತಪ್ಪಿತ್ತ ಹೇಳ್ರಿ.
ಅಣ್ಣ ನೀ ಬರಲ್ಲಕಲ್ಲನ್ರಿ. ನಿಮ್ಮ ಮನೆ ಮಠದ ನಿಮಗ್ ಗೊತ್ತು, ನಮ್ಗೇನ್ ಗೊತ್ತಾಗತ್ತ ಅದು?
ಓ ಇಲ್ಲಿ ಬರ್ರಿ ಹಿರಿಯಾರ, ಹಿರಿಯಾರ ಬರ್ರಿಲಿ. ಏ ಮುಗಿಸೋದಿಲ್ರಿ, ಮುಗಿಸೋದಿಲ್ಲ, ಹಿರಿಯಾರ ಬರ್ರಿಲಿ.
ಅಲ್ಲಿ ನಿಮ್ಗೇನ್ ಗೊತ್ತು?
ಓ ಯಾಕ್ರಿ ಬರ್ರಿಲಿ.
ಹೌದಲ್ರಿ? ಹಾಡಮ್ದಾಗ ಬಂದ್ ಹಿಂಗ್ ಮಾಡಿದ್ರೆ ನಿಮಗೇನ್ ಗೊತ್ತದು?
ಏ ತಡ್ರಿ, ನಾಲ್ಕು ಮಂದಿ ಹೇಳ್ಬೇಕು. ಹಾ.
ಏ ಸುಮ್ಮನೆ ದಾನಿ ಮಾಡಬೇಡ್ರಿ, ಏನದ ನೇರವಾಗಿ ಒಂದು ಉತ್ತರಕ್ಕೆ ಬರ್ರಿ.
ಅಲ್ರಿ, ಅಲ್ಲಿ ಧರ್ಮರ ಅಂದಾರ ತಂದಾರ ತಾವೇ ಈಗ ಹೇಳ ಅಂದಾರ. ಹಾ ನ್ಯಾಯಂತೇನೆ.
ಕುಂದ್ರಿ ಕುಂದ್ರ ಗೌಡ್ತಿ, ಕುಂದ್ರ ಕುಂದ್ರ ಇರ್ಲಿ.
ಈಗ ಈಗ ಈಗ
ಶ್ರೀ ಮೋಕ್ಷದ ಮಹಾರಾಜ್ ಕಿ ಜೈ, ಮಾಳಿಂಗರಾಯ ಮಹಾರಾಜ್ ಕಿ ಜೈ.
ಅಣ್ಣ ಹಲೋ
ಆಯ್ತು sir, okay sir, okay okay,
hello
ಆಯ್ತು ಆಯ್ತು. ಈಗ ಗೊತ್ತಾಗ್ಯದ ಹಿರಿಯರು ಏನಲ್ಲಕತ್ತಾರಪ್ಪ ಅಂತಂದ್ರ, ಅನ್ಯಡ್ ಕುಂತ ಅನ್ನೋದು ಕೈ ಹೆಟ್ಟು ನೋಡೋದು ಬೇಡ ಮರ, ಒಂದ್ ಅಗಲ್ ಹಿಡಿದ್ರೆ ಗೊತ್ತಾಗ್ಯದ, ಸುಮ್ಮ ಹಾಡ್ರಿ ಎಲ್ಲ ಗೊತ್ತಾಗ್ಯದ ಅಲ್ಲಕತ್ತಾರ ಅವರು. ಅದಕ್ಕೆ ಬ್ಯಾಡ ಯಾಕಪ್ಪ ಅಂತಂದ್ರ ದೈವದ ಅಪೇಕ್ಷೆ ಏನಿರ್ತದ, ದೈವ ನಿರ್ಣಯ ಕೊಡ್ತದ, ದೈವ ದೇವ್ರಂದಾರ, ದೈವ ಹೆಂಗ ಹೇಳ್ತದ ಹಂಗ ನಾವು ಕೇಳ್ತೀವಿ.
ಆ ಸಭಾ ಶಾಂತರಿ ಕ್ಯಾಲಿ ಆಡ ಮತ್ತ ಕ್ಯಾಲಿ ಆಡೋದು ಅಲ್ಲೇ ಬಿಡ್ರಿ. ಅಲ್ಲೇ
ಇನ್ನೇನು ಯಾವ ಇದ್ರಾಗ ನಾವು ಮಾತಾಡಲ್ಲ.
ಹಾಡಮ್ರಿ ಹಾಡಮ್ರಿ ಆಯ್ತ್
ಸುಮ್ಮನೆ ಕ್ಯಾಲಿ ಹಾಡುದ, ಮಂಗಳಾರತಿ ಮಾಡುದ.
ಹಾಡಮ್ರಿ ಆಯ್ತ್.
ಇವ ಸಿದ್ದು ಮತ್ತೆ ಎಲ್ಲಾರ ನೀನು ಬೆಳಕು ಯಾರ ಮುಂದೆ ತೋರ್ಸ, ನಮ್ಮ ಮುಂದೆ ಬೇಡ, ಅವ್ನು ನಡೆಯಲ್ಲ ನಂಬುಲ.
ಏನ್ರ ಗುಬ್ಬಿ ಏನ ಅಂತಾರ, ಗುಬ್ಬಿ ಆ ಡಬ್ಬಿ ಬರ್ಸ್ಬೇಕಂತಾರ ಅವ್ರು.
ಅಣ್ಣ ಅವನ್ ಕಾಕ, ನಾನು ಜಗತ್ತಾಗ ಬಂದಿಲ್ಲ ಪೊಲೀಸ. ಅವ್ರು ಗಣಸರ ಟೇಜಿಗೆ ಬಾ ತಂದಾರ, ಗಣಸರ ಟೇಜಿಗೆ ಬಾ ತಂದಾರ ಅವ್ರು ಈಗ, ಹೌದಾ?
ಹೌದು ಹೌದು, ಅಗಳ ಅವರು ಅಂದ್ರೆ ನಾವು ಬಂದಿದ್ದೇವೇನು? ಹಾ, ಅಗಳ ಅವ್ರು ಅಂದ್ರೆ ನಾವು ಬಂದಿದ್ದೇವೆ. ಅವ್ರ ಪಾಳಿಗೆ ಅವ್ರು ಬರ್ಬೇಕು.
ಹಲೋ ಹಲೋ, ಶಾಂತತೆಯನ್ನು ಕಾಪಾಡ್ರಿ.
ಎರಡು ನೋಡಿ ಸತ್ತ ಸಂಘದ ರಾಯಣ್ಣನ ಮೇಲೆ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರು ಪಾಳೆ ಹೋಲಿ
ಆಯ್ತು, ಶಾಂತತೆಯನ್ನು ಕಾಪಾಡ್ರಿ. ಯಾಕತ್ ಕೇಳಿದ್ರೆ ದಾಳಿ ಮಾಡೋದು ಬೇಡ. ಯಾಕತ್ ಕೇಳಿದ್ರೆ ಏನೋ ಬಂದು ಹೊತ್ತ ಅವಿಟ್ಟು ಬಿಟ್ಟು ಬಾಮಾಡು ಹೋದೋತ್ ಹಿಂಗ ಆಗ್ಬಾರ್ದು. ದೇವ್ರ ಬಗ್ಗೆದಾಗ ಕ್ಯಾಲಿಯನ್ನು ಹಾಡಿ ಅವ್ರೊಂದ್ ಸಂದ ಹಾಡಿ, ಅದಕ್ಕೆ ಈಗ ಒಂದು ನಾಲ್ಕು ನುಡಿ ಚಾಲನ ಹಾಡಿ ತಂಗಿ ಕೊಡ್ರಿ.
ಹಾಡಮ್ರಿ. ಆಯ್ತು. Hello hello.